ಹೋಣ ಏನ ಏನ ಹೋಣ ಬಾ ಅಕ್ಕನ ಆತ ಸ್ಕಿಟ್ ಮಾಡಕ್ ಬಂದ ನಿಮಗೆ ಕುಡಕಂತ ಬಡಿಯಕ್ ಬಂದ್ರಿ ನೀವು. ಏ ಕುಡ್ಕ, ಏ ಕುಡ್ಕ, ಬಾ ಇಲ್ಲಿ.
ಏನಂದ್ರಿ ನೀನು?
ಕುಡ್ಕ.
ಕುಡುಕ?
ಹಾ.
ಕುಡುಕ ಅನ್ಬೇಡ ನನಗೆ.
ಹಾ, ಹೊಡ್ಕಲ್ಲ.
ಕುಡುಕಂದ್ರೆ ಸಿಟ್ಟು ಬರ್ತದೆ ನನಗೆ.
ಹಾ.
ನನಗೆ ಏನ್ ಅನ್ಬೇಕು ಗೊತ್ತಾ?
ಹಾ.
ಮದ್ಯಪಾನ ಪ್ರಿಯರು ಅನ್ಬೇಕು.
ಏನ್ ಅನ್ಬೇಕಂತ?
ಮದ್ಯಪಾನ ಪ್ರಿಯರು.
ನವಿಲ್ ಆಗ್ಬಿಟ್ಟೈತಿ ಅದ.
ಸ್ಟಡಿಯಾಗಿ ನಿಂದ್ರೆ ಸ್ವಲ್ಪ ಏನು ಮಾಸ್ತರ್, ನಮ್ಮ ಮಾಸ್ತರಾಗಿ ನಮಸ್ಕಾರ.
ಇಲ್ಲ, ಇರ್ಲಿ ಇರ್ಲಿ.
ನಮಸ್ಕಾರ.
ಇರ್ಲಿ.
ನಮಸ್ಕಾರ ಮಾಡಕತ್ತೀರ ಅನ್ಕೊಂಡ್ರಿ?
ಹಾ.
ಕಾಲು ಕಿರ್ಕನಾಗದಿಲ್ಲ. ನಮ್ಮ ನಮಸ್ಕಾರ ಬೇರೆ ಇರ್ತಾವ ಮಾಸ್ತರ್.
ಕುಡಿಬಾರ್ದು, ಕುಡಿದ್ರ ವೀಕ್ ಆಕಾರ.
ಹಾ, ವೀಕಕರ. ನೀವೇ ಕುಡಿತೀರಿ ಮಾಸ್ತರ?
ಹಾಲು ಕುಡಿತೀನಿ, ಶಕ್ತಿ ಬರಲ್ಲ.
ಹಾಲು ಕುಡಿತೀರಿ ಅಂದ್ರೆ ನಿಮ್ಗೆ ಶಕ್ತಿ ಐತಿ.
ಹ್ಮ್ ಹ್ಮ್
ನಾವು ಸರಿಯಾಗಿ ಕುಡಿದ್ರೆ ಶಕ್ತಿ ಬರಲ್ಲ ಅಂತ ಅಂತೀರ.
ಇಲ್ಲ.
ಹಾಗಾದ್ರೆ ಕಂಬ ಅಳ್ಳಾಡ್ಸರ್ ಹೋಗಿ ನೋಡೋಣ.
ಈಗ ಅಳಿಗಾಡ್ಸಿದ್ರ ಇಲ್ಲಿದ್ದಾರ ನನ್ನ ಓದಿತಾರ, ನಿನ್ನ ಓದಿತಾರ.
ಕಂಬ ಅಳ್ಳಾಡ್ಸಕ್ ಆಗಲ್ಲ ನಿಮ್ ಕೈಲಿ.
ಆಗಲ್ಲ.
ನಾನೇನಾರ ಒಂದು ಕ್ವಾರ್ಟರ್ ಮೇಲೆ ಇಳಿದು ನೈಟ್ ಓಡಿ ಹಿಂಗ್ ನೋಡ್ಬಿಟ್ರೆ ಸಾಕು, ಅದ ಅಳ್ಳಾಡ್ಬಿಡ್ತೀನಿ. ಗೊತ್ತಿದೆ ಮಾಸ್ತರ?
ಹಾ. ಹಾ.
ಏನು ಚೆನ್ನಾಗಿ ಆಡಾಡ್ತೀರಿ ನೀವು.
ಹೌದಾ?
ಏ ಸೂಪರ್ ಅಮ್ಮ, ನಮ್ಮವ್ವ ತಾಯಿ, ಏ, ಇಬ್ರು ತಾಯಂದ್ರು ಮಸ್ತ್ ಸೂಪರ್.
ಹ್ಮ್.
ನಮ್ಮ ಅಣ್ಣ ಕೂಡ ಸೂಪರ್ ಆಡಿದ್ರ.
ಹಾ.
ಏ ಜನಪದ ಕಿಂಗಪ್ಪ ನೀನ. ಏ ಮಾಸ್ತರ್, ನಾನು ಡೈಲಾಗ್ ಹೇಳ್ಬೇಕು, ಬಹಳ ಖುಷಿ ಆಗಿತ್ತು ನನಗೆ.
ಹ್ಮ್ ನಾನ
ಒಂದು ಡೈಲಾಗ್ ಕಲಿಸ್ಕೊಡ್ರಿ ನಮಗೆ. ಸಣ್ಣವರಿದ್ದಾಗ ನೀವು ನಾಟಕ ಕಲಿಸಿದ್ರಲ್ಲಿ ಮಾಸ್ತರ.
ಕಲಿಸ್ತೀನಿ.
ಹಾ.
ಎತ್ಕ ಡೈಲಾಗ್ ಕಲ್ಸ್ಕೊಡನ್ರಿ, ಕಲ್ಸನ್ರ.
ಹಾ, ಡಾಕ್ಟರ್ ರಾಜ್ಕುಮಾರ್ ಅಣ್ಣದ ಆಗ್ಬೇಕಾ?
ಹ್ಮ್.
ಡಾಕ್ಟರ್ ರಾಜ್ಕುಮಾರ್ ಅಣ್ಣನ್ಗೆ, ಡಾಕ್ಟರ್ ರಾಜ್ಕುಮಾರ್ ಅಣ್ಣನ್ಗೆ.
ಓಯ್, ನನ್ಗಾರ
ಹಾ, ಸ್ಟಡಿ, ಫುಲ್ ಸ್ಟಡಿ. ಹಾ ಮಾಸ್ತರ್,
ನಾನಾರು?
ನಿಮ್ಮಪ್ಪ ನಾವು ಕೇಳ್ಬೇಕಪ್ಪ ಹೋಗಿ.
ಏಯ್, ಡೈಲಾಗ್ ಹೇಳಕ್ ನಾನು ಇಲ್ಲಿ.
ಹಾ, ಡೈಲಾಗ್ ರೀ.
ಹಾ.
ಏ ತಪ್ಪತ್ತು, ಈಗ ಕರೆಕ್ಟ್ ಹೇಳಿ ಮಸ್ತ್.
ಹಾ, ನಾನಾರು?
ಜಾಲಿ ಜಾಲಿ ಡೈಲಾಗ್ ಹೇಳ್ತಾರೆ.
ಇದ ಎಣ್ಣೆ ಮ್ಯಾಗ ನೀರ ಕೆಲವರ ಕುಡಿದ್ರೈತೆ ಅದ, ಅದಕ್ಕೆ ಹಿಂಗ್ ಮಾಡ್ತೇವೆ.
ಮಾಸ್ತರ್, ಈಗ ಡೈಲಾಗ್ ಹೇಳ್ಕೊಡ್ರಿ.
ನಾನಾರು?
I don't know where you man. English ಮಾತಾಡ್ಬಿಟ್ನೇನ್ರಿ ನಾನು?
ಅಪ್ಪ ಕೇಳಿಲ್ಲ, ನಾನು ಡೈಲಾಗ್ ಹೇಳಕ್ ನನಗ ನನಗ ಎ ಬಿ ಸಿ ಡಿ ಕಲ್ಸಕ್ ಬಂದೆ ಇಲ್ಲಿ.
ಏ ಡೈಲಾಗ್ ರೀ.
ಹಾ, ಕೇಳ.
ಇಲ್ಲ, ಕರೆಕ್ಟ್ ಹೇಳ್ರಿ.
ರಾಜ್ಕುಮಾರ್
ಹಾ,
ನಾನಾರು?
ನಾನ್ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕರಿಬಸಪ್ಪನ ಮಗ.
ಸೋತಾತಿನ ಬಾಳೆ. ಏಯ್, ಕಿವ್ಯಾಗೇನ ಹಿಡ್ಕೊಂಡೇನ?
ಏನಿಲ್ರಿ, ಹೇಳ, ಕರೆಕ್ಟ್ ಹೇಳ್ತೀನಿ ಇನ್ಮೇಲೆ.
ಕೇಳ. ನಾನಾರು?
ನಾನ್ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕಾಶಪ್ಪನ ಮಗ.
ಯಾಕ್ರಿ?
ಬಾಯ್ ಬಾಯ್ ಶಾಣೆತದೆ ಹೋಗು.
ಹೇಳಿ. ಯಾಕೆ?
ಶಾಣೆತದೆ ಬಾ.
ಒಂದು ಡೈಲಾಗ್ ಹೇಳ್ಕೊಡ್ರಿ ಮಾಸ್ತರ.
ಮತ್ ನಾ ಏನ್ ಹೇಳಕ್ ನಿನಗೆ?
You stupid petrol pump dialogue ಹೇಳ್ಕೊಡ್ರಿ ಮಾಸ್ತರ.
ಕರೆಕ್ಟ್ ಕೇಳಿಸ್ಯ?
ಕರೆಕ್ಟ್ ಆಗಿ ಹೇಳಿ.
ನಾ ಏನ್ ಹೇಳತ್ನ ಕೇಳಿಸ್ಯಂಡ ಕರೆಕ್ಟ್ ಹೇಳ.
ಇಲ್ಲ, ಕರೆಕ್ಟ್. ಹಾ ಹೇಳ್ತೀನಿ.
ಟಕ ಹೇಳಿ ಏನಾರ ಹೇಳಿದಂದ್ರ ಅವ್ರು ಏನ್ ಮಾಡ್ತಾರೆ ಹೇಳ, ಗೊತ್ತೈತಲ್ಲ?
ಇಲ್ಲ, ಕರೆಕ್ಟ್ ಹೇಳ್ತೀನಿ ಈಗ. ಏ, ಪರ್ಫೆಕ್ಟ್ ಹೇಳ್ತೀನಿ.
ನಾನು
ನಾನ್ಯಾರು?
ಕಶ್ಯಪ ಬ್ರಹ್ಮನ ಮಗ,
ಕಶ್ಯಪ ಬ್ರಹ್ಮನ ಮಗ,
ದಿತಿಗರ್ಭ ಸಂಜಾತ.
ಗರ್ಭವತಿ ಸುಜಾತ. ಯಾಕ್ರಿ?
ಆಕೆ ಗರ್ಭವತಿ ಮಾಡಿ ಭಯಬಿಡ.
ಯಾಕ್ರಿ? ಕರೆಕ್ಟ್ ಇಲ್ಲ ಡೈಲಾಗ್.
ದಿತಿಗರ್ಭ ಸಂಜಾತ ಅನ್ನೋ ಮುಂದಿನ
ಈಗ ಕರೆಕ್ಟ್ ಹೇಳ್ರಿ, ಫಸ್ಟ್ಲಿಂದ ಹೇಳ್ರಿ.
ಬಾಯ್
ಹಾಂ
ಲಾಸ್ಟ್ ಕರೆಕ್ಟ್ ಹೇಳ್ಬೇಕ ಇಲ್ಲಿಕ್ರ ಮತ್ತ.
ಹಾಂ, ಲಾಸ್ಟ್ ಲಾಸ್ಟ್ ಕರೆಕ್ಟ್ ಹೇಳ್ತೀನಿ. ಇಲ್ರಿ, ಕರೆಕ್ಟ್ ಹೇಳಿ.
ನಾನು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖನ ಮೊಮ್ಮಗ.
ನಾನಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚಾಕುಡಿ ಬಾರ ಮೊಮ್ಮಗ. ಯಾಕ್ರಿ?
ಚಾ ಕುಡಿ ಅಂತಾರ ಬಾಯಿ
ಕರೆಕ್ಟ್ ಇಲ್ರಿ ಡೈಲಾಗ್.
ಅಲ್ಲೇ ಇದೆ ನೋಡಿ ಬಾ.
ಒಂದ ಡೈಲಾಗ್ ಹೇಳೋಗ್ಬಿಡ್ತೀನಿ
ಅಲ್ವಾ, ನಾ ಏನ್ ಹೇಳಕಂತೀನಿ ನಿನಗೆ?
ಲಾಸ್ಟ್. ಇಲ್ಲಿ ತಪ್ಪ ತಪ್ಪು ಹೇಳಲ್ರಿ, ಇನ್ಮ್ಯಾಗ ತಪ್ಪು ಹೇಳಲ್ಲ.
ಬಾ ಬಾ. ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖನ ಮೊಮ್ಮಗ.
ನಾನಾರು? ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖನ ಬ್ರಹ್ಮನ ಮೊಮ್ಮಗ.
ಯಾಕ ಮತ್ತೇನಂದ್ರ ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ
ನಿನ್ನ ಹಣೆ ಬರನ ಸರಿ ಇಲ್ಲ. ಸ್ವಲ್ಪ ಹೇಳ್ಬೇಕಪ್ಪ, ಕಟ್ ಕಟ್ ಮಾಡಿ ಕುಡಿದು ಬಂದಿರ್ತೀವಿ ಅಂದ್ರೆ ಸ್ವಲ್ಪ ಕಟ್ ಮಾಡಿ ಹೇಳ್ಬೇಕು.
ಅತಳ ವಿತಳ ಸುತಳ ರಸಾತಳ ತಳಾತಳ.
ಏ, ಉಣ್ತಾಳ, ತಿಂತಾಳ, ಮಕ್ಕಂತಾಳ, ಧಾರಾವಾಹಿ ನೋಡ್ತಾಳ.
ಅವರು ಧಾರಾವಾಹಿ ನೋಡೋದ್ ಬಿಟ್ಟ ಇಲ್ಲಿ ಬಂದಾರ ನಮ್ ನೋಡಕ.
ಹ್ಮ್
ನಾನ್ ಏನ್ ಹೇಳ್ತೀನಿ ಅದನ್ನ ಹೇಳು ಮಾರಾಯ.
ಹೇಳಿ ನೀನ್.
ಅತಳ ವಿತಳ
ನಿನ್ ಬೇಡ, ನಿನ್ ಸವಾಸನ ಬೇಡ. ಮತ್ತ ನಾನು ಡೈಲಾಗ್ ಹೇಳೋಗ್ಬಿಡ್ತೀನಿ.
ಹೋಗು.
ನಮ್ಮ ಉತ್ತರ ಕರ್ನಾಟಕ ಹುಲಿ ರಂಗಭೂಮಿ ಕಲಾವಿದರು ರಾಜು ತಾಳಿಕೋಟೆ ಅನ್ನೋದು ಒಂದು ಡೈಲಾಗ್ ಹೇಳಿ ನಾವು ಇಲ್ಲಿಂದ ಹೋಗ್ಬಿಡ್ತೀವಿ.
ಜೋರಾದ ಚಪ್ಪಾಳೆ.
ಅಣ್ಣ, ಜೋರ ಚಪ್ಪಾಳೆ ಬರಲಿ.
ಬೀಗರು ಬಿಜ್ಜರು ಬಂದಾರ, ಮಳ್ಳಿ ಧಾನ್ಯ ಕೇಳ್ಬೇಕು, ಒಬ್ರು ಬಾಯಾಗ ಬರೋದಲ್ಲ. ಬಂದ ತಕ್ಷಣ ತಗೋತೇನಪ್ಪ ಒಂದು ತಡಗ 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 ಕುಡ್ದ ನೈಂಟಿ ಕುಡ್ದ ನಾಯಿ ಕುನಿ ಆದಂಗ ಇರ್ತೇವ. ಮನೆಗೆ ಬಂದು ನೋಡ್ಬೇಕು, ಇವ್ರು ಮೋತಿ ಇಂತಿಂತವಾಗಿರ್ತಾವ. ಈಗ ನೆನಪಾತನ ಮನೆ ನಿನಗ? ಅಯ್ಯ, ಇವನು ದುರ್ಗೋರ್ ಬ್ಯಾನ್ ಬರ್ಲಿ, ಎಂತೆಂತವ್ ಕೈ ಎಂತೆಂತ ಬರ್ತೀನಿ ಯಾಕೆ ಬರೋದು ತಂದ್ಬಿಡ್ತಾರ. ಲೇ ಲೇ ಲೇ, ಗಂಡ ಬಂದನಂದ್ರೆ ಹೆಂಗ್ ಕರಿಬೇಕ? ಬಂತಲೆ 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 ಬಂತಲೆ, ಚೀ ಕಳ್ಳ, ಹಾಲು ಕುಡಿತೇನು ಅವನನ್ ರಾಜ? ಹಾಲು ಕುಡ್ದು ಬಾಳೆಹಣ್ಣು ತಿಂತೆ, ಏನು ಬಾಳೆಹಣ್ಣು ತಿಂದು ಹಾಲು ಕುಡಿತೆ ಅವನನ್ ರಾಜ? ತೆಲುಗು ರಾಜ ಬಿಡ್ಬೇಕ. ಅದನ್ನ ಬಿಡ್ತೀರಿ, ತಲೆ ಮ್ಯಾಗ ಹೋಗಿ ತಾಟಿಟ್ಟೆ ಎಲ್ಲೆಲ್ಲ ಹೋಗಿ ಚಟ್ ಚಟ್ ಮಳೆ ಹೋಗ್ತಾವ ನಿಮ್ಮವ್ರ. ಹೋಗ್ಲಿ ಬಿಡ್ಲಿ ಬಿಡ್ಲಿ, ಅವ್ನು ಅವನು ಇಂಗ್ಲೀಷ್ ಪಿಕ್ಚರ್ ಮಾಡಿ ಬಂದ್ಬಿಡ ನಡಿ. ಎಸ್ ಸರ್, ಮಸ್ತರ
ಸರ್ ಬರ್ತನಪ್ಪ.
ಹೋಯ್ ಬಾರಪ್ಪ, ಒಳ್ಳೇದದ. ನಿನ್ನ ಮಾರಿ ನೋಡೆಂಗ.
ಜೋರ ಚಪ್ಪಾಳೆ ಇರಲಿ.